ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಇವತ್ತು ನಾನು ಈವ್ನಿಂಗ್ ಮಿನಿ ಈವ್ನಿಂಗ್ ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೂವಿಗೆ ಹೋಗಿ ಬಂದು ಸುಸ್ತಾಯಿತು, ಅಡುಗೆ ಬೇರೆ ಮಾಡಬೇಕು ನೈಟ್ ಊಟಕ್ಕೆ. ಹಾಗಾಗಿ ಇನ್ನೊಂದು ಬೇಜಾರು ವಿಷಯ ಏನಂದರೆ ನನ್ನ ಮಗಳಿಗೆ ಬೇರೆ ಹುಷಾರಿಲ್ಲ. ಅವಳು ನಾವು ಫಿಲ್ಮಿಗೆ ಹೋಗ್ಬೇಕಾದ್ರೆ ಚೆನ್ನಾಗೇ ಇದ್ಲು, ಬಟ್ ಇವಾಗ ಸ್ವಲ್ಪ ಮೈಯೆಲ್ಲ ತುಂಬ ಅಂದರೆ ತುಂಬ ಸುಡ್ತಾ ಇದೆ. ಹಾಗಾಗಿ ಅವಳಿಗೆ ಸ್ವಲ್ಪ ಟೇಕ್ ಕೇರ್ ಮಾಡಿ ನಂತರ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಬೇಕು. ಬಟ್ ಇವತ್ತು ಟೈಮ್ ಆಗಲ್ಲ ಅಂತ ಹೇಳ್ಬಿಟ್ಟು ನಾಳೆ ಬೆಳಗ್ಗೆ ಕರ್ಕೊಂಡು ಹೋಗೋಣ ಅಂತ ಸುಮ್ಮನಾದ್ವಿ. ಅವಳಿಗೆ ಬೇರೆ ಹುಷಾರಿಲ್ಲ, ಏನು ಕೆಲಸ ಮಾಡೋದಕ್ಕೂ ನನಗೆ ಇಷ್ಟ ಆಗ್ತಾಯಿಲ್ಲ. ಆದರೂ ಅಡುಗೆ ಮಾಡಲೇಬೇಕಲ್ವ, ಹಾಗಾಗಿ ನೈಟ್ ಊಟಕ್ಕೆ ಚಪಾತಿ ಜೋಳಿಕಾಯಿ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಂತರ ಹೆಸರು ಕಾಳನ್ನ ಸಲಾಡ್ ಮಾಡೋಣ ಮಾಡ್ತೀನಿ ಈವ್ನಿಂಗಿಗೆ ಅಂತ ಹೇಳಿ. ನೋಡೋಣ, ನನ್ನ ಮಗಳು ಊಟ ಮಾಡ್ತಾಳೋ ಇಲ್ಲೋ ಗೊತ್ತಿಲ್ಲ. ಅವಳಿಗೆ ಏನಾದರೂ ಹಾಲು ಅನ್ನ ಅನ್ನ ಮಾಡಿಬಿಟ್ಟು ಮೆತ್ತಗೆ ಹಾಲು ಅನ್ನ ತಿನ್ಸೋಣ ಅಂತ ಹೇಳ್ಬಿಟ್ಟು ಮಾಡ್ತೀನಿ. ಈಗ ಸ್ವಲ್ಪ ಎಲ್ಲ ಸಂಜೆಯಲ್ಲಿ ಸಂಜೆ ಕಸ ಪಾತ್ರೆ ಎಲ್ಲ ಚಪಾತಿಗೂ ಹಿಟ್ಟೆಲ್ಲ ಕಲಸಿಟ್ಟಿದ್ದೀನಿ. ನಂತರ ಜೋಳಿಕಾಯಿನೂ ಬಿಡಿಸಿಟ್ಕೊಂಡಿದ್ದೀನಿ. ಈಗ ಇದನ್ನ ತೊಳ್ಕೊಂಬಿಟ್ಟು ಈಗ ಇದಕ್ಕೆ ಜೋಳಿಕಾಯಿ ಪಲ್ಯ ಮಾಡಿಬಿಟ್ಟು ಚಪಾತಿನ ಉದ್ದಬೇಕು. ಆ್ಯಕ್ಚುಲಿ ನಾನು ನೈಟ್ ಊಟ ಒಂದೊಂದು ಟೈಮ್ ಮಾಡೋದಿಲ್ಲ. ನಂತರ ಹೆಸರು ಕಾಳನ್ನು ಕೂಡ ನೆನೆ ಹಾಕಿದ್ದೀನಿ, ಇದನ್ನ ಸಲಾಡ್ ಮಾಡೋಣ ಅಂತ ಹೇಳಿಬಿಟ್ಟು ನೋಡ್ತೀನಿ. ಈಗ ಮಕ್ಕಳಿದ್ದ ಮನೆ ಅಂತೂ ನೋಡಿ ಹುಷಾರಿಲ್ಲ ಅಂದ್ರೂ ಹೇಗೆಲ್ಲ ಮನೆಯೆಲ್ಲ ಫುಲ್ಲು ಮೆಸ್ ಮಾಡಿಬಿಟ್ಟಿದ್ದಾಳೆ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಕಿಚನ್ ಎಲ್ಲ ಸ್ವಲ್ಪ ಟಾಪ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಪಾತ್ರೆ ಇದೆ ಸಿಂಕಲ್ಲಿ, ಪಾತ್ರೆನೆಲ್ಲ ತೊಳೆದ್ಬಿಟ್ಟು ಕಸ ಹೊಡೆದ್ಬಿಟ್ಟು ಅಡುಗೆಗೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮಕ್ಕಳಿದ್ದ ಮನೇಲಂತೂ ಕೆಲಸ ಯಾವಾಗಲೂ ಇದ್ದೇ ಇರುತ್ತೆ ಅಲ್ವಾ. ದಿನಕ್ಕೆ ಎಷ್ಟು ಸತಿ ಈ ರೀತಿ ಬಟ್ಟೆ ಎಲ್ಲ ಮನೆಯೆಲ್ಲ ಹಾಲಲ್ಲಿ ಬೆಡ್ರೂಮಲ್ಲಿ ಎಲ್ಲ ಕಡೆಯೂ ಕೈಗೆ ಯಾವ ಸಿಗುತ್ತೋ ಆ ಬಟ್ಟೆನೆಲ್ಲ ಎಲ್ಲಿ ಬೇಕೋ ಅಲ್ಲಿ ಹಾಕ್ಬಿಡೋದು. ಆಮೇಲೆ ಆಟ ಸಾಮಾನುಗಳು ಅಷ್ಟೇ ಎಲ್ಲಿ ಬೇಕೋ ಅಲ್ಲಿ ಹಾಕ್ಬಿಡ್ತಾಳೆ. ಅದನ್ನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ನನಗಂತೂ ಸಾಕಾಗಿ ಹೋಗಿರುತ್ತೆ.
ಸ್ಟಾಪ್ ಮಾಡಿ ವಿಡಿಯೋ ಸಾಕು ಅಮ್ಮ.
ಸಖತ್ ತರಲೆ ಮಾಡ್ತಾಳೆ. ನಂತರ ನಾನು ಒಂದೆರಡು ಪಾತ್ರೆಗಳಿದ್ವು, ಪಾತ್ರೆಗಳನ್ನೆಲ್ಲ ತೊಳ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತೊಳ್ಕೊತಾ ಇದ್ದೀನಿ.
ಪಾತ್ರೆಗಳೆಲ್ಲ ತೊಳೆಯೋಷ್ಟೊತ್ತಿಗೆ ಸಾಕಾಗೋಗಿರುತ್ತೆ. ಅದರಲ್ಲೂ ನನ್ನ ಮಗಳಿಗೆ ಬೇರೆ ಹುಷಾರಿಲ್ದಿರೋ ಕಾರಣ ನನಗೆ ಅಷ್ಟಾಗಿ ಏನು. ಫೈನಲಿ ಪಾತ್ರೆ ತೊಳೆಯೋದೆಲ್ಲ ಕಂಪ್ಲೀಟ್ ಆಯಿತು. ಈಗ ಕಸ ಒಂದು ಹೊಡೆಯೋದು ಬಾಕಿ ಇದೆ. ಕಸ ಎಲ್ಲ ಹೊಡೆದ್ಬಿಟ್ರೆ ಈವ್ನಿಂಗ್ ಕೆಲಸ ಎಲ್ಲ ಮುಗಿಯುತ್ತೆ. ಕಸ ಹೊಡೆದ್ಬಿಟ್ಟು ಅಡುಗೆ ಸ್ಟಾರ್ಟ್. ಅಳೋದು ಯಾಕಮ್ಮ, ಬಾ, ಬಿಚ್ಚಲ್ಲ, ಮಳೆ ಬರ್ತೈತೆ, ಬೇಡ ಕಂದ, ಬಾ, ಅಳ್ಬಾರ್ದು. ನೋಡು, ನೀನು ಅಳೋದು ನೋಡಿ ಬ್ಯಾಡ್ ಗರ್ಲ್ ಅಂತಾರೆ ನಿನ್ನೆಲ್ಲ, ಅಳ್ಬಾರ್ದು. ಹುಷಾರಿಲ್ಲ ಅಂತ ಹೇಳಿಬಿಟ್ಟು ಸ್ವೆಟ್ರ್ ಹಾಕ್ತಾಯಿದ್ರೆ ಚಳಿ ಇದೆ ಸಂಜೆ ಬೇರೆ ಅಂತ ಹೇಳಿ ಅದಕ್ಕೆ ಅಳ್ತಾ ಇದ್ದಾಳೆ ನನ್ನ ಮಗಳು. ಸ್ವೆಟ್ರ್ ಹಾಕಿಸ್ಕೊಳ್ಳಲ್ಲ. ಅವಳು ಹೇಳ್ದಾಗೆ ನಾವು ಕೇಳಬೇಕು, ನಾವು ಹೇಳ್ದಾಗಂತೂ ಅವಳು ಕೇಳೋದೇ ಇಲ್ಲ. ತುಂಬ ಅಂದರೆ ತುಂಬ ಹಠ ಮಾಡ್ತಾಳೆ. ಮಳೆ ಬೇರೆ ಬರ್ತಾಯಿತ್ತು ಸಂಜೆ, ಸ್ವಲ್ಪ ಲೈಟಾಗಿ ಬಂತು ಮಳೆ. ಅವಳಿಗೆ ಸಮಾಧಾನ ಮಾಡಿಬಿಟ್ಟು ಇನ್ನು ಸ್ವಲ್ಪ ಅಡುಗೆ ಕೆಲಸ ಎಲ್ಲ ಇತ್ತಲ್ಲ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವೆಜಿಟೇಬಲ್ಸ್ನೆಲ್ಲ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕಟ್ ಮಾಡಿಕೊಂಡೆ.
ಸಲಾಡ್ಗೆ ಎಲ್ಲ ಜೋಡಿಸಿದ್ದೀನಿ, ಎಲ್ಲ ಹೆಚ್ಕೊಂಡು. ಇದು ಬಂದ್ಬಿಟ್ಟು ಪಲ್ಯಕ್ಕೆ ಜೋಳಿಕಾಯಿ ಬೇಯಿಸಿಟ್ಕೊಂಡಿದ್ದೀನಿ. ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕುಟ್ಕೋಬೇಕು. ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊವನ್ನು ಹೆಚ್ಕೊಂಡಿದ್ದೀನಿ ಪಲ್ಯಕ್ಕೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಒಂದು ಒಗ್ಗರಣೆ ಕೊಟ್ಟರೆ ಪಲ್ಯ ರೆಡಿ ಆಗುತ್ತೆ. ಇನ್ನು ಸಲಾಡ್ಗೆ ಬೇಕಾಗಿರೋಂಥದ್ದನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಕ್ಯಾರೆಟ್ ಒಂದು ತುರ್ಕೋಬೇಕು, ತುರ್ಕೊಂಡಿಲ್ಲ, ತುರ್ಕೊತೀನಿ. ಸೌತೆಕಾಯಿ ಹಾಗೆ ಎಲ್ಲ ಸಲಾಡ್ ರೆಡಿ ಮಾಡಿಕೊಂಡು ನಿಂಬೆಹಣ್ಣು ಹುಳಿ ಉಣ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ತಿಂದರೆ ಸಲಾಡ್ ರೆಡಿ ಆಗುತ್ತೆ. ಈಗ ಸಲಾಡ್ ಮಾಡ್ತೀನಿ.
ಈಗ ಒಂದು ಬೌಲ್ಗೆ ತುರಿದಿರುವಂಥ ಕ್ಯಾರೆಟ್ನ ಹಾಕ್ಕೊಂಡಿದ್ದೀನಿ. ನಂತರ ಹೆಸರು ಕಾಳನ್ನ, ಮೊಳಕೆ ಕಟ್ಟಿದ ಹೆಸರು ಕಾಳನ್ನ ಕೂಡ ಸೇರಿಸ್ಕೊಂಡಿದ್ದೀನಿ. ಹೆಸರು ಕಾಳಲ್ಲಿ ಎಷ್ಟೇ ನಾವು ಕ್ಲೀನಾಗಿ ನೋಡಿದರೂ ಒಂದೊಂದು ಟೈಮು ಕಾಳು ನೆಂದೇ ಇರುವಂತಹ ಕೆಲವು ಕಾಳಿರುತ್ತೆ, ನಂತರ ಕಲ್ಲುಗಳು ಇರುತ್ತೆ. ಹುಷಾರಾಗಿ ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ ನೀವೇನಾದರೂ ಮಾಡ್ಕೊಳ್ಳೋದಾದರೆ. ನಾನು ಇನ್ನೊಂದು ಸತಿ ಚೆಕ್ ಮಾಡಿಬಿಟ್ಟು ಕಾಳನ್ನ ಸೇರಿಸ್ಕೊಂಡು ನಂತರ ಈರುಳ್ಳಿ ಹಾಗೆ ಸೌತೆಕಾಯಿ, ಟೊಮೊಟೊ ಎಲ್ಲವನ್ನು ಹಾಕ್ಕೊಂಡು ಹಾಕ್ಕೊಂಡೆ. ನಂತರ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಚಾಟ್ ಮಸಾಲ ಇದ್ದರೆ ಚಾಟ್ ಮಸಾಲನೂ ಕೂಡ ಹಾಕ್ಬೋದು. ಅದು ಇತ್ತು, ಬಟ್ ನನಗೆ ಅದು ಕೈಗೆ ಸಿಗಲಿಲ್ಲ ಆ ಟೈ ಆ ಟೈಮಲ್ಲಿ. ಹಾಗಾಗಿ ನಾನು ಉಪ್ಪನ್ನು ಒಂದು ಸೇರಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಉಪ್ಪನ್ನು ಸೇರಿಸ್ಕೊಂಡು ನಂತರ ನಿಂಬೆ ನಿಂಬೆ ರಸನ ಕೆಲವೊಂದು ಸ್ವಲ್ಪ ಒಂದು ಎರಡು ಹನಿ ಮೂರು ಹನಿಯಷ್ಟು ನಿಂಬೆ ರಸವನ್ನು ಹಾಕ್ಕೊಂಡು ನೀಟಾಗಿ ಕಲಸ್ಕೋಬೇಕು. ಕಲಸ್ಕೊಂಡ್ರೆ ಸಿಂಪಲ್ಲಾಗಿ ವೆಜ್ ಇದು ವೆಜಿಟೇಬಲ್ಸ್ ಸಲಾಡ್, ಹೆಸರು ಕಾಳಿನ ಸಲಾಡ್ ರೆಡಿ ಆಗುತ್ತೆ. ನಾನು ಒಂದೊಂದು ಟೈಮ್ ಊಟ ಮಾಡೋದಕ್ಕೆ ಹೋಗೋದಿಲ್ಲ. ನೈಟ್ ನೈಟ್ ಅಂತೂ ತುಂಬ ಹಸಿವು ಅನಿಸ್ದಾಗ ಮಾತ್ರ ಊಟ ಮಾಡ್ತೀನಿ. ಹಸಿವೇನೂ ಇಲ್ಲ ಅಂದಾಗ ಊಟ ಮಾಡೋದಿಲ್ಲ. ಈ ಸಲಾಡು ಆ ಥರ ಏನಾದರೂ ತಿಂದ್ಬಿಟ್ಟು ಸುಮ್ಮನಾಗ್ಬಿಡ್ತೀನಿ. ಸ್ಪೂನಲ್ಲಿ ಕಲಸೋದಕ್ಕಿಂತ ಕೈಯಲ್ಲಿ ಕಲಸೋದೇ ಬೆಟರ್ ಅಂತ ಹೇಳ್ಬಿಟ್ಟು ಸ್ಪೂನ್ನ ಸೈಡಲ್ಲಿಟ್ಟು ಕೈಯಲ್ಲೇ ಕಲಿಸ್ತಾ ಇದ್ದೀನಿ. ಈಗಾಗಲೇ ತುಂಬ ದಪ್ಪ ಇದ್ದೀನಲ್ವ, ಹಾಗಾಗಿ ಸ್ವಲ್ಪ ತೆಳ್ಳಗಾಗೋಣ ಅಂತೇಳ್ಬಿಟ್ಟು ಊಟ ಬಿಡೋದಂತಲ್ಲ, ಹಸಿವಾದಾಗ ಮಾತ್ರ ಊಟ ಮಾಡ್ತೀನಿ. ಹಸಿವಿಲ್ಲ ಅಂದರೆ ನಾನೇನು ತಿನ್ನೋದಕ್ಕೆ ಹೋಗ್ತಾ ಇಲ್ಲ. ಈ ರೀತಿ ಏನಾದರೂ ವೆಜಿಟೇಬಲ್ಸ್ ಅಂಥದ್ದನ್ನ ಮಾಡ್ಕೊಂಡು ತಿಂತೀನಿ. ಸಲಾಡು ಅಥವಾ ವೆಜಿಟೇಬಲ್ಸ್ ಜ್ಯೂಸ್ ಬರುತ್ತಲ್ಲ ಆ ಥರ. ಕೆಲವೊಂದು juice healthy detox juice recipe ಕೂಡ ನಾನು ಯೂಟ್ಯೂಬಲ್ಲೇ ಹಾಕಿದ್ದೀನಿ, ನೋಡಿ. ಸ್ಟಾಪ್ ಮಾಡಿ. ಶುಂಠಿ ಹಾಗೆ ಬೆಳ್ಳುಳ್ಳಿನ ಕುಟ್ಟಣಿಕೆಯಲ್ಲಿ ಹಾಕೊಂಡ್ಬಿಟ್ಟು ಕುಟ್ಕೊಂಡು ಈ ರೀತಿಯಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಪಲ್ಯಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಬಾಣಲಿಗೆ ಈರುಳ್ಳಿ ಹಾಗೆ ಮೆಣಸಿನ್ಕಾಯಿನ ಎಣ್ಣೆಯಲ್ಲಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಕೂಡ ಹುರ್ಕೊಂಡು, ಅದಾದ ನಂತರ ಕುಟ್ಟಣಿಕೆಯಲ್ಲಿ ಕುಟ್ಟಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಸೇರಿಸ್ಕೊಂಡು ಅದರ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ನಂತರ ಇದಕ್ಕೆ ಟೊಮೊಟೊವನ್ನು ಸೇರಿಸ್ಕೊಂಡಿದ್ದೀನಿ. ಟೊಮೊಟೊ ಹಾಕಿದ ನಂತರ ಸ್ವಲ್ಪ ಉಪ್ಪನ್ನು ಕೂಡ ಆಗಲೇ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ, ಬಾಡಿಸ್ಕೊಳ್ತಾ ಇದ್ದೀನಿ. ಈಗ ಇದು ನೀಟಾಗಿ ಟೊಮೊಟೊ ಅದೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ನೀಟಾಗಿ ಬೇಯಬೇಕು. ನಂತರ ಇದು ಬೇಯ ಬೇಯ ಬೇಯೋದ್ರೊಳಗೆ ಇದಕ್ಕೆ ಸ್ವಲ್ಪ ಧನಿಯಾ ಪುಡಿ ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಆಗ ಆಲ್ರೆಡಿ ಮೆಣ್ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರದ ಪುಡಿ ಹಾಕದೇ ಇದ್ರೂ ನಡೆಯುತ್ತೆ. ನಾನು ಸ್ವಲ್ಪ ಇರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಕ್ಕೊಂಡೆ ಅಷ್ಟೇ, ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ಈಗ ಜೋಳಿಕಾಯಿ ಕೂಡ ಬೆಂದಿದೆ. ತುಂಬ ಬೆಂದರೆ ಚೆನ್ನಾಗಿರಲ್ಲ. ನಾನು ಒಂದು ವಿಷಲ್ ಅಷ್ಟೇ ಹಾಕಿಸ್ಕೊಂಡಿರೋದು, ಕುಕ್ಕರಲ್ಲಿ ಹಾಕಿದ್ದೆ. ಸ್ವಲ್ಪ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ ಜೋಳಿಕಾಯಿ. ಒಂದೊಂದು ಸತಿ ನನಗೆ ಆ್ಯಕ್ಚುಲಿ ಹೇಳಿದ್ನಲ್ವ, ನನ್ನ ಮಗಳಿಗೆ ಹುಷಾರಿಲ್ದಿರೋದ್ರಿಂದ ನನಗೆ ಏನೂ ಮಾಡೋಕ್ಕೆ ಮೂಡಿಲ್ಲ ಅಂತ ಹೇಳಿಬಿಟ್ಟು, ಹಾಗೆ ಹೆಂಗೆ ಬರುತ್ತೋ ಆ ಥರ, ಅಂದರೆ ಅದರಲ್ಲಿ ಇದಿಲ್ಲ ನನಗೆ, ಫುಲ್ಲು ಏಕಾಗ್ರತೆ ಇಲ್ಲ ಮಾಡೋದ್ರಲ್ಲಿ. ಹಾಗಾಗಿ ಸ್ವಲ್ಪ ಉದ್ದಕ್ಕೇ ಜೋಳಿಕಾಯಿನ ಕಟ್ ಮಾಡಿಕೊಂಡು ಇದಕ್ಕೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಬಾಡಿಸ್ಕೊಂಡು ಪಲ್ಯ ಬಾಡಿಸ್ಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಪಲ್ಯ ಅಂತೂ ರೆಡಿ ಆಗ್ತಿದೆ. ಈಗ ಚಪಾತಿನ ಉದ್ಕೋಬೇಕು.
ನಾಲ್ಕೈದು ಚಪಾತಿ ಇದ್ರೆ ಮೇಲೆ ಉಜ್ಜಿ ಬಿಡ್ತೀನಿ.
ನಾನು ಸಾಲಡ್ನ ತಿಂದಿರೋ ಕಾರಣ ನನಗೆ ಹಸಿವಾದರೆ ಮಾತ್ರ ಊಟ ಮಾಡ್ತೀನಿ, ಇಲ್ಲಾಂದರೆ ಊಟ ಮಾಡೋಕ್ಕೋಗಲ್ಲ. ಚಪಾತಿ ಕೂಡ ನಾನು ಉದ್ಕೊಂಡೆ. ಈಗ ಅದನ್ನ ಬೇಯಿಸ್ಕೊಳ್ಳೋಣ. ನನಗೆ ಚಪಾತಿ ಉದ್ದೋದಂದರೆ ಇಷ್ಟ, ಆದರೆ ಬೇಯಿಸೋದಂದರೆ ಕಷ್ಟ. ನಮ್ಮ ಅಮ್ಮನ ಮನೇಲಿದ್ದಾಗ ನಾನು ಯಾವಾಗಲೂ ಉಜ್ಕೊಡ್ತಾಯಿದ್ದೆ, ನಮ್ಮಮ್ಮ ಬೇಯಿಸ್ತಾಯಿತ್ತು. ಅದು ಯಾವಾಗಲೂ ನಾನು ಉಜ್ಜಬೇಕಾದ್ರೆ ನೆನಪಿಸ್ಕೊತಾ ಇರ್ತೀನಿ. ನಾನು ಅಂದರೆ ಉಜ್ಜು ಉಜ್ಜಲೇಬೇಕಂತೇನು ಉಜ್ತಾ ಇರಲಿಲ್ಲ, ನನಗಿಷ್ಟ ಉಜ್ಜೋದಕ್ಕೆ. ನಮ್ಮಮ್ಮ ಏನು ಬೇಡ ನಾನು ಉಜ್ತೀನಿ ಅಂದ್ರೂ ನಾನೇ ಕೊಡಮ್ಮ ನಾನು ಉಜ್ಕೊಡ್ತೀನಿ ಅಂತೇಳಿ ಉಜ್ತಿದ್ದೆ. ಬಟ್ ನಮ್ಮಮ್ಮ ಬೇಯಿಸ್ತಾಯಿತ್ತು. ಬಟ್ ಏನೂ ಹೇಳ್ತಾ ಇರಲಿಲ್ಲ ಕೆಲಸ ಅದನ್ನು ಮಾಡು ಇದನ್ನು ಮಾಡು ಅಂತ. ನಾನು ನನಗಿಷ್ಟವಾದ ಕೆಲಸ ಈಗ ಕಸ ಹೊಡೆಯೋದು, ಪಾತ್ರೆ ಪಾತ್ರೆ ತೊಳೆಯುತ್ತಾ ಇರಲಿಲ್ಲ, ಕಸ ಹೊಡೆಯೋದು, ನೆಲ ಒರೆಸೋದು ನನಗೆ, ಮತ್ತು ಚಪಾತಿ ಉದ್ದೋದು, ಈ ರೀತಿ ಕೆಲಸ ನನಗೆ ಇಷ್ಟಪಟ್ಟು ಮಾಡ್ತೀನಿ. ಇಷ್ಟಪಡದೇ ಇರೋವಂತೂ ಮಾ ಹತ್ರಕ್ಕೂ ಹೋಗಲ್ಲ, ಮಾಡಲ್ಲ. ಕೊನೆಯದಾಗಿ ಚಪಾತಿ ಉದ್ಬಿಟ್ಟು ನೈಟ್ ಊಟಕ್ಕೆ ಲೈಟಾಗಿ ಎರಡು ಚಪಾತಿನ ತಿಂದು ನಮ್ಮ ಮನೆಯವ್ರು ಬಂದಮೇಲೆ ಅವ್ರಿಗೂ ಕೂಡ ಚಪಾತಿ ಊಟವನ್ನು ಹಾಕಿಕೊಟ್ಟೆ. ನನ್ನ ಮಗಳು ಆ್ಯಕ್ಚುಲಿ ಅವಳು ಅವಳಿಗೆ ಸ್ವಲ್ಪ ಅನ್ನ ಮಾಡಿದ್ದೆ ಮೆತ್ತಗೆ ಅವಳಿಗಂತಾನೆ, ಹಾಲು ಅನ್ನ ಊಟ ಮಾಡಿಸೋಣ ಅಂತ ಹೇಳ್ಬಿಟ್ಟು. ಬಟ್ ಅವಳು ಎಷ್ಟೇ ಪ್ರಯತ್ನ ಪಟ್ಟರೂ ಊಟ ಮಾಡಲಿಲ್ಲ. ತುಂಬ ಹಠ ಮಾಡಿ ಒಂದೆರಡು ತುತ್ತಷ್ಟು ತಿನ್ನಿಸ್ದೆ. ತಿಂದಾಗ ಅವಳು ತಿಂದು ಅವಳಿಗೆ ಇಷ್ಟ ಆಗಲಿಲ್ಲ ಅನಿಸುತ್ತೆ ಊಟ, ಹಾಗಾಗಿ ನಾನೇ ಸ್ಟಾಪ್ ಮಾಡಿದೆ, ವಾಮಿಟ್ ಮಾಡ್ಕೊಂಬಿಟ್ರೆ ಕಷ್ಟ ಅಂತ ಹೇಳಿ. ಹೀಗೆ ನನ್ನ ಒಂದು ಈವ್ನಿಂಗ್ ದಿನಚರಿ ಈ ರೀತಿ ಇರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನನಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ವೀಡಿಯೋಸ್ನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you all.